ಎಲ್ಲರಿಗೂ ನಮಸ್ಕಾರ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ರಾಯರು ನನ್ನನ್ನು ಹೇಗೆ ಆಯ್ಕೆ ಮಾಡಿಕೊಂಡರು ಹಾಗೂ ರಾಯರು ನಮ್ಮ ಬದುಕಿನಲ್ಲಿ ಹೇಗೆ ಬಂದರು ಅಂತ ನಾನು ತಿಳಿಸ್ಕೊಡ್ತಿದ್ದಿದ್ದು. ಇದು ಸ್ವಂತ ನನ್ನ ಅನುಭವ. ಯೂಟ್ಯೂಬ್ನಲ್ಲಿ ಮಂತ್ರಾಲಯ ಮಹಾತ್ಮೆ ಮೂವಿಯನ್ನು ನೋಡುತ್ತಿರುವಾಗ ನಾನು ರಾಯರ ಒಂದು ಪವಾಡ ನನಗೆ ಸಜೆಸ್ಟ್ ಆಯಿತು. ಸರಿ, ಹಾಗಾದರೆ ಅದನ್ನು ಏನು ಅಂತ ನೋಡೋಣ ಅಂತ ಹೋದಾಗ ನಾನು ರಾಯರು ಪವಾಡದ ಬಗ್ಗೆ ಯಾರೋ ಒಬ್ಬರು ವೀಡಿಯೋ ಮಾಡಿ ಹಾಕಿದ್ರು. ರಾಯರು ನನಗೆ ಈ ರೀತಿ ಪವಾಡ ಮಾಡಿದ್ದಾರೆ, ನನ್ನ ಬದುಕಿನಲ್ಲಿ ರಾಯರು ಬಂದಾಗ ನಾನು ನನ್ನ ಬದುಕೇ ಬದಲಾಯಿತು ಅನ್ನೋದು ಕೆಲವರು ಅದನ್ನ ತಿಳಿಸಿದರು. ಸರಿ ಹಾಗಾದರೆ ಅಂತ ನಾನು ನೋಡಿದೆ. ಆವತ್ತಿಂದ ನಾನು ರಾಯರ ಹತ್ರ ಒಂದು ಬೇಡಿಕೆನ ಇಟ್ಟೆ. ಅದನ್ನು ಬೇಡಿಕೆಯನ್ನು ಈಡೇರಿಸೋ ತನಕ ನಾನು ನಿಮ್ಮನ್ನ ನಂಬಲ್ಲ ಅಂತ ಇದ್ದೆ. ನಾನು ಸರಿ ಹಾಗಾದರೆ ಅಂತ ಹೇಳ್ಕೊಂಡು ನಾನು ರಾಯರ ಒಂದು ಪವಾಡನ್ನು ನಾನು ಬೇಡಿಕೆಯನ್ನು ಇಟ್ಟೆ. ಇಟ್ಟ ನಂತರ ರಾಯರು ನನಗೆ ತುಂಬ ದಿನಗಳಾದ ನಂತರ ಆ ಬೇಡಿಕೆಯನ್ನು ಈಡೇರಿಸಿದರು. ಹಾಗಾಗಿ ನನ್ನ ಬದುಕಿನಲ್ಲೂ ರಾಯರು ಒಂದು ಮಿರಾಕಲ್ ಮಾಡಿದ್ದಾರೆ. ಅದನ್ನೇ ನಾನು ಇವತ್ತು ತಿಳಿಸ್ಕೊಡ್ತೀನಿ. ಇದು ನನ್ನ ಬದುಕಿನಲ್ಲಿ ರಾಯರು ಬಂದಂಥ ಒಂದು ರೀತಿ. ಬೇಡಿಕೆ ತುಂಬ ಚಿಕ್ಕದಾಗಿತ್ತು, ಅದನ್ನು ರಾಯರು ತುಂಬ ದಿನಗಳ ನಂತರ ಅದನ್ನು ಈಡೇರಿಸಿದರು. ಇದು ನನ್ನ ಬದುಕಿನಲ್ಲಿ ರಾಯರು ನನ್ನನ್ನು ಆಯ್ಕೆ ಮಾಡಿಕೊಂಡ ರೀತಿ ಹಾಗೂ ನಮ್ಮ ಬದುಕಿಗೆ ಅವರು ಬಂದಂಥ ರೀತಿ. ಇದುವರೆಗೆ ನನಗೆ ರಾಘವೇಂದ್ರ ಸ್ವಾಮಿಗಳು ಅಂದರೆ ಯಾರು ಅಂತ ಗೊತ್ತಿರಲಿಲ್ಲ. ಈ ಯೂಟ್ಯೂಬ್ನಲ್ಲಿ ನಾನು ಮೂವಿ ನೋಡಿದೆ, ಹಾಗೆ ಒಂದು ಮಿರಾಕಲ್ ನೋಡಿದ ನಂತರ ನನಗೆ ರಾಯರು ಅನ್ನೋದು ಯಾರು ಅಂತ ಗೊತ್ತಾಯಿತು. ಪ್ರತಿನಿತ್ಯನೂ ರಾಯರನ್ನು ನಾನು ಸ್ಮರಿಸುತ್ತಾ, ಅಂದರೆ ನನಗೆ ನೆನಪಿರೋ ಪ್ರಕಾರ ನಾನು ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಮಂತ್ರವನ್ನು ನಾನು ದಿನ ಪ್ರತಿನಿತ್ಯ ಅಂದರೆ ಬೆಳಗ್ಗೆ ಮತ್ತು ಸಂಜೆ ಸಮಯ 108 ಬಾರಿ ಹೇಳ್ತಿದ್ದೆ. ಇದೊಂದೇ ನನಗೆ ಗೊತ್ತಿರೋದು. ನಂತರದಲ್ಲಿ ನಾನು ರಾಯರ ಒಂದು ಫೋಟೋ ಬೇಕಂತ ಹೇಳಿ ಗೂಗಲ್ನಲ್ಲಿ ನಾನೊಂದು ರಾಯರ ಫೋಟೋನ ಒಂದು ಡೌನ್ಲೋಡ್ ಮಾಡಿ ಇಟ್ಕೊಂಡಿದ್ದೆ. ನಾನು ಪ್ರತಿನಿತ್ಯ ರಾಯರ ಫೋಟೋನ ಅದರಲ್ಲೇ ನೋಡ್ತಿದ್ದೆ. ನನ್ನ ಮೊಬೈಲಲ್ಲೇ ನಾನು ರಾಯರ ಫೋಟೋನ ನೋಡ್ತಾಯಿದ್ದೆ. ಇದಾದ ಆದ ನಂತರ ಕೆಲವು ಕೆಲವು ವೀಡಿಯೋಗಳು ನನಗೆ ಸಜೆಸ್ಟ್ ಆಗ್ತಾ ಬಂತು ರಾಯರ ಬಗ್ಗೆ. ರಾಯರನ್ನ ಈ ರೀತಿ ಪೂಜೆ ಮಾಡಬೇಕು, ರಾಯರನ್ನ ಹಂಗೆ ಮಾಡಬೇಕು. ನನಗೆ ಯಾವ ರೀತಿ ಪೂಜೆ ಮಾಡಬೇಕಾದ್ರೂ ನನ್ನ ಹತ್ರ ಒಂದು ರಾಯರ ಫೋಟೋ ಸಹ ಇರಲಿಲ್ಲ. ಸರಿ ಹಾಗಾದರೆ ರಾಯರು ಅದೇ ಹೇಳ್ತಾರಲ್ಲ, ರಾಯರು ನಮ್ಮ ಮನೆಗೆ ಬರಬೇಕಾದ್ರೆ ಅದಕ್ಕೊಂದು ಸಮಯ ಬೇಕು, ಅದನ್ನು ಅವರೇ ಆಯ್ಕೆ ಮಾಡ್ಕೊತಾರೆ. ಸರಿ ಅಂತ ಹೇಳಿ ರಾಯರ ಫೋಟೋನ ನಾನು ಒಂದು ಹುಡುಕ್ತಾ ಹೋದೆ. ತುಂಬ ಕಡೆ ನಾನು ಕೇಳಿದೆ, ರಾಯರ ಫೋಟೋ ಎಲ್ಲೂ ನಂಗೆ ಸಿಕ್ಕಿಲ್ಲ. ಲಾಸ್ಟಿಗೆ ಸರಿ ಹಾಗಾದರೆ ಅಂತ ಹೇಳಿ ಲಾಸ್ಟಿಗೆ ಒಂದು ಅಂಗಡಿಗೆ ಹೋಗಿ ಕೇಳಿದೆ ನಾನು. ಅಲ್ಲಿ ನನಗೆ ರಾಯರ ಫೋಟೋ ಸಿಕ್ತು. ಅದು ಯಾವ ರೀತಿ ಇತ್ತಂದರೆ, ನಾನು ಯಾವ ರೀತಿ ಅಂದ್ಕೊಂಡು ಹೋಗಿದ್ನೋ ಅದೇ ರೀತಿ ರಾಯರ ಫೋಟೋ ನನಗೆ ಸಿಕ್ತು. ರಾಯರ ಬೆನ್ನ ಹಿಂಬದಿ, ಅಂದರೆ ರಾಯರ ಹಿಂಬದಿ ಕಾಮಧೇನು ಇರುವಂತಹ ರಾಯರ ಫೋಟೋ ಸಿಕ್ತು. ಇದು ತುಂಬ ಒಳ್ಳೆಯದಂತೆ. ಅದು ನನಗೆ ಫಸ್ಟ್ ಹೊಸಬಲ್ಲ, ನನಗೆ ಅದು ಅದ್ರ ಬಗ್ಗೆ ಅಷ್ಟು ಗೊತ್ತಿರಲಿಲ್ಲ. ಸರಿ ಅಂತ ಹೇಳಿ ನಾನು ರಾಯರ ಪೂಜೆನ ಫೋಟೋ ಏನೋ ತಂದೆ. ನನಗೆ ರಾಯರ ಪೂಜೆ ಮಾಡೋಕ್ಕೆ ಗೊತ್ತಾಗ್ತಿರಲಿಲ್ಲ. ಸರಿ ಅಂತ ಹೇಳಿ ಕೆಲವು ವೀಡಿಯೋಗಳ್ನೆಲ್ಲ ನೋಡಿ ನಾನು ರಾಯರ ಫೋಟೋ ಪೂಜೆ ಮಾಡೋದನ್ನ ನೋಡಿ ಕಲಿತೆ. ಹಾಗೆ ನಾನು ರಾಯರ ಮಠಕ್ಕೆ ಅಥವಾ ರಾಯರ ಸನ್ನಿಧಾನಕ್ಕೆ ಹೋಗ್ತಾ ಇದ್ದೆ. ಅಲ್ಲಿ ನಮ್ಮ ರಾಯರ ಪೂಜೆ ಹಾಗೂ ರಾಯರ ಅಲಂಕಾರವನ್ನು ನಾನು ನೋಡ್ತಿದ್ದೆ. ಅದೇ ರೀತಿ ನೋಡ್ತಾ ನೋಡ್ತಾನೆ ನಾನು ರಾಯರ ಪೂಜೆಯನ್ನು ಸಿಂಪಲ್ವಾಗಿ ಹಾಗೂ ಸರಳವಾಗಿ ರಾಯರ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನಂತರದಲ್ಲಿ ನನಗೆ ಹೋಗ್ತಾ ಹೋಗ್ತಾ ರಾಯರೇ ನನಗೆ ತಿಳಿಸ್ತಾ ಹೋದರು, ಈ ರೀತಿ ಪೂಜೆ ಮಾಡು, ಈ ರೀತಿ ಮಾಡಿದ್ರೆ ಒಳ್ಳೆಯದು ಅನ್ನೋದನ್ನ ರಾಯರು ನನಗೆ ಕೆಲವರಿಂದ ತಿಳಿಸಿದ್ರು. ಹಾಗೆ ಕೆಲವು ವೀಡಿಯೋಸ್ನ ನೋಡಿ ನಾನು ರಾಯರ ಪೂಜೆ ಮಾಡೋದನ್ನ ಕಲಿತೆ. ಇದಕ್ಕೂ ಮೊದಲು ನನಗೆ ರಾಯರ ಬಗ್ಗೆ ಗೊತ್ತಿಲ್ಲ ಅಂತ ನಾನು ಹೇಳಿದ್ನಲ್ಲ, ಹಾಗೆ ಪೂಜೆ ಸಹ ಹೇಗೆ ಮಾಡಬೇಕು ಅನ್ನೋದನ್ನು ಗೊತ್ತಾಗ್ತಿರಲಿಲ್ಲ. ಇದನ್ನೆಲ್ಲ ಹೇಳ್ತೀವಲ್ಲ, ರಾಯರು ನಮ್ಮ ಬದುಕಿಗೆ ಬಂದರೆ ನಮ್ಗೆ ಯಾವುದು ಊಹೆ ಮಾಡೋಕ್ಕಾಗ್ದಿರೋದನ್ನು ನಮ್ಮ ಹತ್ರ ಮಾಡಿಸ್ತಾರೆ. ಹಾಗೂ ರಾಯರ ಈ ವಿಡಿಯೋದಲ್ಲಿ ನಾನು ಏನು ತಿಳಿಸ್ತೀನಿ ಅಂದರೆ, ರಾಯರು ನನ್ನ ಬದುಕಿನಲ್ಲಿ ಬಂದಂಥ ರೀತಿ. ಹಾಗೆ ನೀವಿಲ್ಲಿ ನೋಡ್ತಿದ್ದೀರಲ್ಲ, ಇದೇ ಫೋಟೋನ ನಾನು ಅಂಗಡಿಯಿಂದ ತಂದಿದ್ದು. ಇದೇ ಕಾಮಧೇನು ಇರುವಂತಹ ಒಂದು ಫೋಟೋನ ನಾನು ರಾಯರ ಇದನ್ನು ನಾನು ಹುಡುಕಿ ತಂದಿದ್ದೀನಿ. ಆವತ್ತಿನಿಂದ ನಾನು ರಾಯರ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ 1ರಿಂದ 1.5 ವರ್ಷ ಆಯಿತು. ಇಷ್ಟೇ ನಾನು ರಾಯರ ಪೂಜೆ ಮಾಡುವಾಗ ಒಂದೊಂದೇ ಸ್ತೋತ್ರನ ಕಲ್ತ್ಕೊಂಡೆ. ಇದು ನಾನು ರಾಯರ ಪೂಜೆನ ನಾನು ಹೇಗೆ ಮಾಡಿದೆ ಹಾಗೂ ರಾಯರು ನಮ್ಮನ್ನು ಆಯ್ಕೆ ಮಾಡ್ಕೊಳೋ ರೀತಿನ ನಾನು ತಿಳಿಸಿದ್ದೀನಿ. ಇದು ನನ್ನ ಬದುಕಿನಲ್ಲಿ ರಾಯರು ಬಂದಂಥ ರೀತಿ. ನಾನು ಸರಳವಾಗಿ ರಾಯರ ಪೂಜೆನ ಪ್ರತಿನಿತ್ಯವೂ ಮಾಡ್ತಿದ್ದೆ. ಹಾಗೆ ಮುಂದೆ ಅಂದರೆ ಈ ಫೋಟೋನ ತಂದ ನಂತರ ನಾನು ರಾಯರಿಗೆ ಸರಳವಾಗಿ ಪೂಜೆ ಮಾಡ್ತಿದ್ದೆ. ಹಾಗೆಯೇ ದಿನಗಳು ಕಳೆದಂತೆಯೇ ನಾನು ರಾಯರಿಗೆ ಒಂದು ವ್ರತವನ್ನು ಮಾಡಿದೆ. ಬೇಡಿಕೆಯನ್ನಿಟ್ಟು ಹಾಗೆ ಸಂಕಲ್ಪ ಮಾಡಿಕೊಂಡು ನಾನು ರಾಯರಿಗೆ ಒಂದು ವ್ರತವನ್ನು ಮಾಡಿದೆ. ಅದೇ 7 ಗುರುವಾರಗಳ ವ್ರತ. ಈ ವ್ರತವನ್ನು ನಾನು ಹೇಳೋದಾದರೆ ಪ್ರತಿಯೊಬ್ಬರು ಈ ವ್ರತನ ಮಾಡಿ, ಇದರಿಂದ ರಾಯರ ಅನುಗ್ರಹ ಬೇಗ ಆಗುತ್ತೆ, ಹಾಗೆ ನಿಮ್ಮ ಬೇಡಿಕೆ ಈಡೇರುತ್ತದೆ. ಇದು ವ್ರತ ಮುಗಿದ ಮೇಲೂ ಆಗ್ಬೋದು ಅಥವಾ ವ್ರತಕ್ಕಿಂತ ಮುಂಚಿತವಾಗೂ ಆಗ್ಬೋದು. ಈ ವ್ರತನ ನಾನು ಸ್ವತಃ ನಾನೇ ಮಾಡಿದ್ದೀನಿ. ಇದನ್ನು ನಾನು ಮಾಡಿದ ನಂತರ ನಾನೇನು ಅಂದ್ಕೊಂಡು ಮಾಡಿದ್ನೋ ಅದು ಈಡೇರಿದೆ. ಈ ವ್ರತದ ಬಗ್ಗೆ ನಾನು ಆಲ್ರೆಡಿ ವೀಡಿಯೋ ಮಾಡಿ ಹಾಕಿದ್ದೀನಿ, ನನ್ನ ಯೂಟ್ಯೂಬ್ ಚಾನಲಲ್ಲಿ ಇದೆ ನೋಡಿ, 7 ಗುರುವಾರದ ವ್ರತಗಳು ಅಂತ ನಾನು ಹಾಕಿದ್ದೀನಿ. ಆ ವಿಡಿಯೋನ ಹೇಗೆ ಮಾಡಬೇಕು, ಹಾಗೆ ಆ ವ್ರತನ ನಾನು ಹೇಗೆ ಮಾಡಬೇಕು ಅಂತ ಫುಲ್ಲು ಡೀಟೇಲಾಗಿ ನಾನು ಹೇಳಿದ್ದೀನಿ. ಅದನ್ನ ಒಮ್ಮೆ ನೀವು ಮಾಡಿ ನೋಡಿ. ಪ್ರತಿನಿತ್ಯ ನಾನು ರಾಯರ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಇದು ನನ್ನ ಒಂದು ಸೇವೆ ಅಂತ ಹೇಳ್ಕೊಂಡು ನಾನು ದಿನ ಪ್ರತಿನಿತ್ಯ ರಾಯರ ಸೇವೆ ಮಾಡೋಕ್ಕೆ ಹೋದೆ. ನಂತರದಲ್ಲಿ ನಾನು ಪ್ರತಿ ಗುರುವಾರ ಬಂದರೆ ನಾನು ರಾಯರ ಸನ್ನಿಧಾನಕ್ಕೆ ಹೋಗಿ ಅಲ್ಲಿ ರಾಯರಿಗೆ ಪ್ರದಕ್ಷಿಣೆ ಹಾಕಿ ನಂತರದಲ್ಲಿ ನಾನು ಅವತ್ತಿನ ಕೆಲಸಗಳನ್ನು ನಾನು ಮಾಡ್ತಾಯಿದ್ದೆ. ಇದು ನಾನು ರಾಯರಿಗೆ ಮಾಡುವಂತಹ ಸೇವೆಗಳಾಗಿರ್ಬೋದು, ಹಾಗೆ ವ್ರತಗಳನ್ನು, ಹಾಗೆ ನಮ್ಮ ಬದುಕಿಗೆ ರಾಯರು ಹೇಗೆ ಬಂದರು, ಹಾಗೆ ನನ್ನನ್ನು ಯಾಕೆ ಆಯ್ಕೆ ಮಾಡ್ಕೊಂಡ್ರು ಅನ್ನೋದನ್ನ ನಾನು ತಿಳಿಸಿದ್ದೀನಿ. ಅದೇ ಹೇಳ್ತಾರಲ್ಲ, ಪ್ರತಿಯೊಬ್ಬರು ಬದುಕಿಗೂ ರಾಯರು ಯಾವ ರೀತಿ ಬರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಅಂದರೆ ಕೆಲವರಿಗೆ ಯಾರಾದರೂ ಹೇಳೋದ್ರಿಂದ, ಇನ್ನು ಕೆಲವರಿಗೆ ರಾಯರೇ ಅವ್ರನ್ನ ಆಯ್ಕೆ ಮಾಡ್ಕೊತಾರೆ. ಹಾಗೆಯೇ ಇದು ರಾಯರು ನನ್ನ ಬದುಕಿನಲ್ಲಿ ಬಂದ ರೀತಿ ಹಾಗೂ ನನ್ನನ್ನು ಆಯ್ಕೆ ಮಾಡಿಕೊಂಡಂಥ ರೀತಿ. ನಾನು ಮತ್ತು ರಾಯರ ಫೋಟೋನ ಹೇಗೆ ತಂದೆ, ನಾನು ಹೇಗೆ ರಾಯರನ್ನ ಪೂಜೆ ಮಾಡಿದೆ ಹಾಗೂ ಎಷ್ಟು ವರ್ಷದಿಂದ ರಾಯರನ್ನ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ಫುಲ್ಲು ಹೇಳಿದ್ದೀನಿ. ಇದು ನನ್ನ ಬದುಕಿನಲ್ಲಿ ನನ್ನನ್ನು ರಾಯರು ಆಯ್ಕೆ ಮಾಡಿಕೊಂಡಂಥ ರೀತಿನ ನಾನು ನಿಮ್ಮ ಮುಂದೆ ಶೇರ್ ಮಾಡಿದ್ದೀನಿ. ಹಾಗೆ ಪ್ರತಿಯೊಂದು ಬದುಕಿನಲ್ಲೂ ಹಾಗೆ ಪ್ರತಿಯೊಬ್ಬರು ಬದುಕಿನಲ್ಲೂ ರಾಯರು ಒಂದೊಂದು ಪವಾಡನ ಮಾಡ್ತಾನೆ ಇರ್ತಾರೆ. ಅದು ರಾಯರ ಭಕ್ತರಿಗೆ ಮಾತ್ರ ಗೊತ್ತಿರುತ್ತೆ ರಾಯರು ಏನು ಅನ್ನೋದು. ರಾಯರು ಅನ್ನೋದು ಒಂದು ಶಬ್ದ ಅಲ್ಲ, ಅದೊಂದು ಶಕ್ತಿ, ಹಾಗೆ ನಮಗೆ ಒಂದು ಧೈರ್ಯ ಅಂತಲೇ ಹೇಳ್ಬೋದು. ಅದು ರಾಯರ ಭಕ್ತರಲ್ಲಿ ಮಾತ್ರ ರಾಯರು ಅನ್ನೋದನ್ನ ಒಂದು. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಒನ್ View Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಇದಕ್ಕೊಂದು ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಾವೆಲ್ಲ ರಾಯರ ಅನುಗ್ರಹ ಪಡ್ಕೋಣ ಅಂತ ಹೇಳಿ ಈ ವಿಡಿಯೋನ ಇಲ್ಲಿಗೆ ಧನ್ಯವಾದಗಳು.